Hi everyone, welcome to my unique channel. ನಾಳೆ ನನಗೊಂದು ಈವೆಂಟ್ ಇತ್ತು. ನೋಡಿದ್ರೆ ನನಗೆ ಪಿಂಪಲ್ಸ್ ಬಂದುಬಿಟ್ಟಿದೆ. ಸೊ ಏನು ಮಾಡೋದು ಅಂತ ಥಿಂಕ್ ಮಾಡಬೇಕಾದ್ರೆ ನನಗೆ ಒಂದು ಹಳೆ ರೆಮಿಡಿ ನೆನಪಾಯಿತು. ನಮ್ಮ ಅಜ್ಜಿ ಅವಾಗಲಿಂದ ಇದನ್ನು ಯೂಸ್ ಮಾಡ್ತಿದ್ರು. ಸೊ ನನಗೂ ಹೇಳಿದರು. ನಾನು ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ಸೊ ಒಂದೇ ಒಂದು ಲವಂಗ ತೊಗೊಂಡೆ. ಲವಂಗಗೆ ಹನಿ ಇಲ್ಲ ನೀರು, ಯಾವುದರಲ್ಲಿ ನಿಮಗೆ ಅಫೋರ್ಡ್ ಇರುತ್ತೋ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಕಲ್ಲಿನ ಮೇಲೆ ತಿವಿದು ಆ ಪೇಸ್ಟ್ನ ಪಿಂಪಲ್ಸ್ ಎಲ್ಲಿರುತ್ತೋ ಅಲ್ಲಲ್ಲಿ ಅಪ್ಲೈ ಮಾಡಿದ್ರೆ, ಅಪ್ಲೈ ಮಾಡಿ ನೈಟ್ ಮಲ್ಕೊಳ್ಳಿ. ಮಾರ್ನಿಂಗ್ ಎದ್ದು ಫೇಸ್ ವಾಶ್ ಮಾಡಿ, ನಿಮ್ಮ ಪಿಂಪಲ್ಸ್ ಮಾಯ ಆಗಿರುತ್ತೆ. ಸೊ ಇದನ್ನು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ನೀವು ಟ್ರೈ ಮಾಡಿ, ನಿಮಗೂ ವರ್ಕೌಟ್ ಆದರೆ ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much ನನ್ನ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ. ನಾನು ಅಪ್ಲೈ ಮಾಡಿದ್ದೀನಿ, ನನಗೂ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ, ನಿಮಗೂ ಕೊಡುತ್ತೆ. Thank you.